ಗೈಸ್, ಇವತ್ತು ನಮ್ಮ ಶನಿದೇವ್ರದ್ದು ಅನ್ನದಾನ ಮತ್ತು ಕತೆ ಪೂಜೆ ಎಲ್ಲ ಮಾಡ್ತಾರೆ. ಇಲ್ಲಿ ನೋಡಿ, ಎಲ್ಲ ರೆಡಿ ಮಾಡ್ತಿದ್ದಾರೆ ಒಬ್ಬೊಬ್ಬರು. ಇವ್ರ ಹೆಸರು ರವಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇವ್ರ ಹೆಸರು ರಂಗಣ. ಇವ್ರ ಹೆಸರು ಸ್ವಾಮೀಜಿ ಅಂತ. ಅಣ್ಣ, ನಿನ್ನ ಹೆಸರು ಹಂಗೆ ಸ್ವಲ್ಪ ಹೇಳು. ವಿಜಯ್ ಅಣ್ಣ.
ವೇ, ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ ಒಳ್ಳೆ.
ಇವ್ರ ಹೆಸರು ಗೊತ್ತಿರ್ಬೇಕಲ್ಲ.
ನೀನು ಮಗಾನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಕಿರಣ ಅಣ್ಣ. ಅಣ್ಣನ ಏನಂತ ಕರಿತೀಯ ಕಿರಣ್ ಅಣ್ಣನ? ಶಾರ್ಟ್ ಮೂವಿ ಹೀರೋ ಇವರು. ಇವರು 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 ಅಣ್ಣ ತಮ್ಮ. ಇಲ್ಲಿ ನೋಡಿ, ಇಲ್ಲಿ ಲೇಡೀಸ್ ಗ್ಯಾಂಗ್ ಫುಲ್ಲು. ಹಾಂ, ಎಲ್ಲ ಫುಲ್ ರೆಡಿ ರೆಡಿ ಮಾಡ್ತಿದ್ದೀರಿ. ಇವರು ಭಟ್ರು, ಮೇನ್ ಭಟ್ರು. ಅಣ್ಣ, ಆಯನಣ್ಣ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಇವ್ರು ನೋಡಿ, ಓ ಸೂಪರ್. ನೋಡಿ, ಇವ್ರು ಮೂರು ಜನ ಭಟ್ರು. ಅರೆ ಮೇನ್ ಇವರು, ಮೇನ್ ಭಟ್ರು ಇಲ್ಲಿ ಕೂತವ್ರೆ ಇಲ್ಲಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಎಲ್ಲಾರು ಅಸಿಸ್ಟೆಂಟ್ ಬಿಟ್ಟಿರೋದು ನಾವು.
ಓ, ನೋಡಿ ನೋಡಿ.
ಅಸಿಸ್ಟೆಂಟ್ ಬಿಟ್ಟಿರೋದು. ಸರಿಯಾಗ ಸರಿಯಾಗಿ ಮಾಡಲ್ಲ. ಅದಾಕೋ ಇದಾಕೋ. ಏ, ನೀನ್ ಹಾಕೋ ಅಲ್ಲ, ಅಲ್ಲಾಡ್ಸೋ ಅಲ್ಲಿ.
ಏನೋ ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ ಆಫ್ರಿಕಾ.
ನೋಡಿ, ಇವನು ಚೊತ್ತೆ ಬೆಂಗಳೂರಿಂದ ಬಂದಿರೋನು. ಅವನು ಗೋವಿಂದ ಗೋಗಗ.
ನೀನೇ ಕರ್ಕೊಂಬಂದಿಲ್ಲ, ಬರಕಿಲ್ಲ. ಇವ್ರ ಜೊತೆ ಜಗಳ ಆಡ್ಕೊಂಡ್ರೆ ಬರಕಿಲ್ಲ ಅನ್ನೋ ಡೈರೆಕ್ಟಾಗಿ ಹೇಳು. ಅದ್ಯಾಕೆ ಮಕ್ಳು ಇಲ್ಲ, ಸುಮ್ಮನಿರಲ್ಲ. ನಾನು ಅವ್ರ ಅಣ್ಣ ಮಾತಾಡಕ್ಕಿಲ್ಲ, ಅದಕ್ಕೆ ನಾನು ಬರಕಿಲ್ಲ.
ನಮ್ಮ ಅಣ್ಣವರು ಭಾರಿ ಜೋರಾಗಿ ಅಡುಗೆ ಮಾಡ್ತಾವ್ರು ಅಲ್ಲಾಡ್ಸ್ಕೊಂಡು. ಅಯ್ಯಪ್ಪ, ಸುಸ್ತಾಗೋಗ್ಬಿಟ್ರು. ಇಲ್ಲಿ ಒಬ್ಬೊಬ್ರು ನಂತರ ಈರುಳ್ಳಿ ಕಟ್ ಮಾಡ್ತವ್ರೆ. ನೀನು ಅಣ್ಣಂಗೆ ಬೈಯೋದ್ ಮಾಡಿದೀನಿ ಅಣ್ಣ, ಒಳ್ಳೆ ಕಟ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕುಸ್ತಿ ನಡೀತಿದೆ, ಕುಸ್ತಿ ಹೊಡೆದಾಟ. I think ಇವರು ಸ್ವಲ್ಪ ಏನಾರು ಹಾಕಿರ್ಬೇಕು ಅನ್ಸುತ್ತೆ, ಅದಕ್ಕೆ.
ನಮಗೆಲ್ಲ ಗೊತ್ತಾಗೋಯ್ತು.
ನೀಟಾಗಿ ಬಂದಿಲ್ಲ, ಅದಕ್ಕೆ ಇವಾಗ ನೀಟಾಗಿ ಮಾಡ್ತಾ ಇದ್ದೀನಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ವಿಡಿಯೋ ವಿಡಿಯೋ ದೊಡ್ಡಮ್ಮ ಏನು ಮಾಡ್ತಿದ್ದಿ? ಫುಲ್ ಎಲ್ಲ ರೆಡಿ ಆಗ್ತಿದೆ ಗಾಯ್ಸ್. ಅಡುಗೆ ಪ್ರಸಾದಕ್ಕೆ ವೆರೈಟಿ ವೆರೈಟಿ ಮಾಡೋದ್ಮೇಲೆ ತೋರಿಸ್ತೀವಿ ಏನೇನು ಮಾಡಿದ್ದೀರ ಅಂತ. ಇವಾಗ ಸಸ್ಪೆನ್ಸ್ ಆಗಿರಲಿ. ಗೈಸ್, ನಾಷ್ಟ ಮಾಡ್ತಾಯಿದ್ದೀವಿ. ನಾಷ್ಟ ಚಿತ್ರಾನ್ನ, ಬಿಸಿ ಬಿಸಿ ಚಿತ್ರಾನ್ನ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಕೆಲಸನೂ ನಡೀತಿದೆ. ಓಕೆನಾ? ನೋಡಿ, ನಾಷ್ಟ ಮಾಡ್ಬಿಟ್ಟು ಆಮೇಲಿಂದ ಮಾಡ್ತೀವಿ. ಓಕೆನಾ? ಬಾಯ್. ಮತ್ತೇನು ಇವಾಗ?
ಸಪ್ಲೇಯರ್ ನೀರ್ ತಗೊಂಬ.
ಎಲ್ಲಾರ್ದು ನಾಷ್ಟ ಆಯಿತು ನೋಡಿ. ಸ್ವಲ್ಪ ಜನ ನಾಷ್ಟ ಆಗಿ ರೆಡಿ ಮಾಡ್ತಾವ್ರೆ ಕೂತ್ಕೊಂಡು ಮತ್ತೆ.
ಗಾಯ್ಸ್ ನೋಡಿ, ನಮ್ಮ ಊರಲ್ಲಿ ಅನ್ನದಾನ ನಡೀತಿದೆ. ಅದಕ್ಕೋಸ್ಕರ ಶನಿದೇವ್ರದ್ದು ಎಲ್ಲ ಹೆಲ್ಪ್ ಮಾಡ್ತಾವ್ರೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್.
ಎಲ್ಲ ಭಕ್ತಾದಿಗಳು. ಇವರು ಬೆಂಗಳೂರು ಬಾಯಿ ನೋಡಿ, ಪಾಪ ಹೆಂಗೆ ಆಗ್ಬಿಟ್ಟವನೆ ಅಂದರೆ ಯಾಕಾರು ಬದುಕಿದೀನೋ ಅನ್ನಿಸ್ಬಿಡೋದು ಪಾಪ ಅವ್ನ ಜೀವನ.
ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಅವರ ಮಾಮ ಮಚ್ಚ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅವನು ಮರ್ಯಾದೆ ಕೊಟ್ಟು ನಿಂತ್ಕೊಂಡು ಪಾಪ ತರಕಾರಿ ಕಟ್ ಮಾಡ್ತಾವನೆ, ಅವ್ನ ಮುಂದೆ ಕುತ್ಕೋಬಾರ್ದು ಅಂತ. ಇವನಂತೂ ಕೇಳಂಗೇ ಇಲ್ಲ ಇವನ್ನ ನೋಡಿ, ಮಹಾಪ್ರಭು ಇವರು. ಅಣ್ಣ ಏನು ಮಾಡ್ತಿದ್ದೀರಿ?
ಬರೀ ಇಂಥದೆಯಾ?
ಗಾಯ್ಸ್ ನೋಡಿ, ಪಲಾವ್ ಮಾಡ್ತಾವ್ರೆ ಭಟ್ರು. ಏನು
ಅವ್ರಿಗೆ ಹೆಲ್ಪ್ ಮಾಡು.
ನೀನೇ ಮಾಡ್ತಿದ್ದಿ, ನೀನೇ ಮಾಡ್ತಿದ್ದಿ. ಆ ಒಂದು ಅಲ್ಲಾಡ್ಸ್ಕೊಂಡು ನನ್ನ ಮಗ ನೋಡಿಲಿ, ಉಂಡಾಡಿ ಗುಂಡಂಗೆ ಹೆಂಗ ಆಡ್ತಾವನೆ ಕಾಳು ನನ್ನ ಮಗ ಕೆಲಸ ಮಾಡ್ಲ ಅಂದ್ರೆ. ಇನ್ನೊಬ್ಬ ಶ್ರೀಕೃಷ್ಣ ಪರಮಾತ್ಮ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಏನೋ ನಿನ್ ಕತೆ ಏನೋ ಏನಂದಲ್ಲ?
ಓ ಇಂಗ್ಲೀಷು. ಹಾಂ, ನಮ್ಮೂರಲ್ಲಿ ಇವತ್ತು ನೋಡಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತವ್ರೆ ಡ್ರೈವರ್ಗಳು. ಆದರೆ ಇಲ್ಲಿ ನೋಡಿ ನಮ್ಮ ಮಗ ಇಂಗ್ಲೀಷಲ್ಲಿ ಮಾತಾಡ್ತಾನೆ, ಇವನು ಡ್ರೈವರ್ ಆಗಿ.
ನಾನು ಕಣ್ಣೆದುರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇವ್ರು ನೋಡಿ, ಇವರು ಸಿಂಹ ನೋಡಿ, ಭಟ್ರುಗಳು ಪಲಾವ್ ಮಾಡ್ತಾವ್ರೆ. ಇವ್ರು ನೋಡಿ, ಇವರು ಅಸ್ಟೆಂಟ್ ಭಟ್ರು ಈಗ ಇವರು. ಅವ್ರಿಗೆ ಕೋಸಂಬರಿ ಕಟ್ ಮಾಡ್ತಾರೆ. ಏನು ಮಾಡ್ತಿದ್ದೀವ ಚಿನ್ನ?
ಅಪ್ಪ ಕೆಲಸ ಮಾಡಿದ್ದೀನಿ, ಪ್ರೂಫ್ ಐತೆ.
ಕೆಲಸ ಮಾಡಿದ್ದಕ್ಕೆ ಪ್ರೂಫ್ ಕೇಳ್ತಾ ಇದ್ದೀನಿ ಅಂತ ಅನ್ಕೊಂಡವನೆ. ಆದರೆ ಇವನು ಕೆಲಸ ಮಾಡ್ತಾನೆ ಅಂತ ನನಗೆ ಹುಟ್ಟಿತ್ತು. ಅವ್ನು ತೋರ್ಸದ್ದಾಗ್ಲಿ ಕೆಲಸ ಮಾಡಿದ್ದೆ ಪಕ್ಕ. ಏನ ಅದಕ್ಕೆ ಹೇಳ್ಬೇಕು ಪಲಾವ ಗೊಜ್ಜೆ ಏನು ಅಂತ. ಏನಣ್ಣ ಏನಣ್ಣ? ಬರೀ ಸುಳ್ಳು ನೋಡಿ, ಅಲ್ಲಾಡ್ಸ್ತಾವನೆ ಗೊಜ್ಜನ್ನು ಅಲ್ಲಾಡಿಸ್ತಿರುವಂಥ ಗಣ್ಯ ವ್ಯಕ್ತಿ. ಗಾಯ್ಸ್, ಏನೋ ಘನದಾರಿ ಕೆಲಸ ಮಾಡ್ತಾ ಇದೀನಿ ಅಂತ ಒಬ್ಬ ಬಿಲ್ಡಪ್ ತಗೋತಾವನೆ. ಏನಣ್ಣ?
ಏನಿಲ್ಲ ಅಣ್ಣ.
ಹಾ, ಏನು ಹೇಳು?
ಏನಿಲ್ಲ.
ಹಾ,
ಏನಿಲ್ಲ.
ಅವಾಗ ಒಬ್ಬ ಒಂದು ಗೊಜ್ಜಾಡಿಸ್ಬಿಡವನು, ತಿರ್ಗಾ ಬಂದು ಇವನೊಬ್ಬ ಅಲ್ಲಾಡ್ಸ್ತವನೆ. ಅದೇ ವಿಡಿಯೋ ಮಾಡಿ ಅಂತ ಬೇರೆ ಹೇಳ್ಕೊಂಡು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇವಿ ಇವನು ಬೆಳೆದು ಬಿಡ್ತಾನಂತೆ, ಇರೋದು 3.5 ಅಡಿ ಅವನೇ. ಏನೋ ಬೈದೆ, 4.5 ಅಡಿ ಅಂತೆ. ಇವ್ ನೋಡಿ, ಇವ್ನು ಲೈಟ್ ಕಂಬ ಬೆಳೆದಾಗ ಅವ್ನ ಪಕ್ಕದಲ್ಲಿ ನಿಂತವನು. ಏನಕ್ಕೆ?
ಇಲ್ಲಿ ನೋಡಿ ಗೈಸ್, ಫುಲ್ಲು ಎಲ್ಲ ಮಾಡ್ಬಿಟ್ಟು ಇವಾಗ ಊಟ ಮಾಡಕ್ ಕೂತವ್ರೆ. Last gang. ಏ ಹೋಳಿಗೆ ಊಟ ಅಂದಿದ್ದಲ್ಲ, ಫುಲ್ ಎಲ್ಲ ಕೆಲಸ ಮಾಡ್ಬಿಟ್ಟು ತಿಂತವ್ರೆ ಅಂತ. ನೋಡಿ ಫುಲ್ ಎಲ್ಲ ಫುಲ್ ಜನ ಬಂದಿದ್ರು, ಖಾಲಿ ಆಗೋಯ್ತು.
ಫ್ರೆಂಡ್ಸ್, ಇವತ್ತು ಅನ್ನದಾನ ಇತ್ತು. ನಾನು ಹಾಕ್ಬೇಕಾದ್ರೆ ಸ್ಟೋರಿಗಳೆಲ್ಲವ ಇನ್ನು ಮಗ ಹಾಕೊಂಡು ಹೆಂಗ್ ಕಳ್ಳಂಗವನೇ ಗೊತ್ತೇನು. ಏನಂತ ಹಾಕಿದೀವ?
ಶನಿದೇವರ ಪೂಜೆ ಅನ್ನದಾನ.
ಖಾಲಿ ಬಿಡ್ತಾ ಇದ್ದಿ ತಥಾಸ್ತು ಖಾಲಿ. 100 ವರ್ಷ ಚೆನ್ನಾಗಿರು. ಇನ್ನು ಇನ್ನೊಬ್ಬ ಅವನೇ ವೇಸ್ಟ್ ನನ್ನ ಮಗ, ಇವನು ಒಟ್ಟಾಳ್ ನನ್ನ ಮಗ. ಇವನು ಬಟ್ಟ ಅಂತ ಅರ್ಧಕ್ಕರ್ಧ ವೇಸ್ಟ್ ನನ್ನ ಮಗ ಇವನು. ನೋಡಿ ಎಲ್ಲ ಖಾಲಿ ಮಾಡ್ತಾರೆ ಫುಲ್ಲು.
ಬಟನ್ ಮಾಡಿದಕ್ಕೆಲ್ಲ
ಗೋರಿ ಗೋರಿ ತಿನ್ಕೋತಾವ ನೋಡಿ ಇವನು. ಏನೇನ ಏನ ಏನಂದೆ
ನಾನ್ ಮಾಡಿರೋದಕ್ಕೆಲ್ಲ ಖಾಲಿ ಆಯ್ತು.
ನೀ ಮಾಡ್ರದ್ಕೆ ಅದಕ್ಕೆ ಇನ್ನು ಅರ್ಧ ಮುಕ್ಕಾಲ್ ವೈಟ್
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ರೈಸ್ ಐತಿ ಇನ್ನು.
ವೈಟ್ ರೈಸ್ ಐತೆ, ಸಾಂಬಾರೆಲ್ಲ.
ಇದೊಂದು ಅದೇ ನೋಡಿ ಇದು. ಏನ್ ಮಾಡ್ತಾ ಇದ್ದಿ? ಏನ್ ಮಾಡ್ತಾ ಇದ್ದಿ?
ನೋಡಿ ಹೊಸ ಅಭಿಮಾನಿಗಳು
ಹುಟ್ಟ ಕಾಮ್ಕೋರ ಮಕ್ಳು ಮೂರ್ ಜನ ಹಂಗೆ ಅವ್ರೆ ನೋಡಿ. ಎಲ್ಲರಿಗೂ ಗುರು ಇನ್ನೇ ಇಬ್ರೊಳಗೆ.
ಮೂರ್ ಜನ ಮೂರ್ ತರ ಅಂತಾರಲ್ಲ, ಅದು ಇವ್ರೆ. ಗೈಸ್, ಇಲ್ಲೇ ಪೂಜೆ ಮಾಡಿದ್ದು. ದೇವ್ರನ್ನ ತೋರ್ಸಂಗಿಲ್ಲ, ಶನಿ ದೇವ್ರು ಗೊತ್ತಲ್ಲ. ಇವರು ಸೆಕೆಂಡ್ ಪೂಜಾರಿ ನೋಡಿ, ಇವರೇ ಮೇನ್ ಪೂಜಾರಿ ನಮ್ಮ ಭರತಣ್ಣ ಅವರು. ಪೂಜೆ ಎಲ್ಲ ಆಯ್ತು. ಜನ ಎಲ್ಲ ನೋಡಿ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ದಿಕ್ಕಾ ಹೋಗ್ಬಿಟ್ಟವ್ರೆ ನೋಡಿ ಗೈಸ್. ಕೆಲ್ಸ ಮಾಡುವ ಅಂದ್ರೆ ಬರೀ ಕಳ್ಳಾಟ.
ಓದಕ್ಕಿಲ್ಲ ಏನಿಲ್ಲ, ವೇಸ್ಟ್ ಮಾಡಿ ವೇಸ್ಟ್ ಮಾಡಿ ಓದಕ್ಕಿಲ್ಲ ಏನಿಲ್ಲ, ಸುಮ್ನೆ ನಾಡ್ಕಾಡ್ಕೊಂಡ್ ಬಂದ್ ನೋಡಿ ಇಲ್ಲಿ.
ಇಲ್ಲಿ ಇವಳೆ ಇವಳೆ
ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ ನಿನ್ಗೆ. ಗೈಸ್, ನಮ್ಮ ಅಣ್ಣ ಅದಕ್ಕೆ ಮಕ್ಳು ನೋಡಿ, ಇವರು ಕಳ್ಳ ಮಕ್ಳು. ಒಂದ್ ಗಂಟೆ ಆಯ್ತು ಕೂತಿ. ನಮ್ಮಣ್ಣ ಅದಕ್ಕೆ ಮಹಾಪ್ರಭು ಬೆಳಗ್ಗೆ ಅಡ್ಗೆ ಮಾಡ್ಬಿಟ್ಟು ಹೋದವರು ಬಂದಿರೋದು ಈಗ ಅಲ್ಲಾಡ್ಸ್ಕೊಂಡ್ ಬಂದವ್ರೆ. ನಗಡಿ ಒಂಚೂರು ಸ್ಮೈಲ್
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಸ್ಮೈಲ್. ಏನೋ ಏನೋ ಲುಕ್ ಅದು.
ಖಾಲಿನೇ ಹೋಗ್ಬಿಟ್ಟೈತೆ. ಇವರಿಬ್ರು ಕೋತ್ಗಳು ನೋಡಿ.
ಅಕ್ಕ ಇಲ್ಲೂ ಊಟ ಮಾಡ್ತಿದೆ, ಎಲ್ರು ಎದ್ದವ್ರೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಓಕೆನಾ
ನೋಡಿ ಪಲಾವ್ ಬಂದ ತಕ್ಷಣ ಬೊಜ್ಜು ಬಂತ ಏನಿಲ್ಲ, ಆಲೆ ಹೆಂಗ ಹೋಗರಿತ ನಮ್ಮಣ್ಣ. ಸಾಕಾ ಅಣ್ಣ? ಏನ್ ಮಾಡ್ತಾ ಇದೀಯ ಹಿಡ್ಕೊಂಡು ನೀನು?
ಎಲೆ ತಿಂತಾ ಇದ್ದೀನಿ.
ಎಲೆ ತಿಂತ ಇದೀಯಾ? ನೀರ್ ಹಾಕೋಬೇಕು ನೋಡು, ಆಂಟಿ ನೀರ್ ಹಾಕೋತ ನೀನ್ ಸುಮ್ ಕೂತಿದಿ.
ಅಲ್ಲಿ ವಿಡಿಯೋ ಮಾಡ್ತಾನೆ, ಯೂಟ್ಯೂಬ್ ಮಾಡ್ತಾನೆ ನೋಡಕ್ಕಲ್ಲ.
ಗೈಸ್, ಎಲ್ಲರೂ ಊಟ ಕೂತಿದ್ದಾರೆ. ನೈಟ್ ರೌಂಡ್ ಇದು
ಲಾಗ್ ಮಾಡಂದ್ರೆ ಫುಲ್ ಹಾಳ್ ಮಾಡಕ್ ಅನ್ಕೊಂಡ್ರೆ ಏನೇ ಹೆಚ್ಚು ಕಮ್ಮಿ ಆಗ್ರಿ ಒಂದೇ ಜವಾಬ್ದಾರಿ.
ನೋಡಿ. ಎಷ್ಟ್ ಮಾಡಿದೀನಿ ಗೊತ್ತಿಲ್ಲ, ಮಾಡಷ್ಟ್ ಮಾಡಿದೀನಿ. ಬರ್ತದೆ, ಬಂದ್ಮೇಲೆ ಗೊತ್ತಾಗುತ್ತೆ ನೋಡಿ.
ಹೆಂಗ್ ಊಟ ಮಾಡ್ಬಾರ್ದು, ಏನ್ ಮಾಡೋದು?
ಏನ್ ಮಾಡ್ತಾ ಇದೀಯ ಹೇಳಿ ನೀನು ಅಲ್ಲಿ ಕೂತ್ಕೊಂಡು?
ನೋಡಿ, ಎಲ್ಲಾರು ಇಲ್ಲಿ ಕೆಲಸ ಮಾಡ್ತಿದ್ರೆ ಹೋಗ್ಬಿಟ್ಟು ಆರಾಮಾಗಿ ಕೂತಿರೋದು ಕಳ್ಳನ್ ಮಗ.
ಗಾಯ್ಸ್ ನೋಡಿ, ಆ ರೇಂಜ್ ಕೂತವನೆ. ತಟ್ಟೆ ಖಾಲಿ ಆಗಿದ್ರು ಬರ್ಗೆಡನು ಕೂತವನೆ. ಇನ್ನು ಇಲ್ಲ, ಬರ್ಗೆಡ ಕೂತವನೆ. ಏನ್ ತೋರ್ತಾನೆ ನೋಡು. ಇನ್ನೂ ಬದರದ್ರಲ್ಲಿ ಐತೆ ಆಲ್ರೆಡಿ. ಹೆಂಗ್ ಆಯ್ತಾವ ನೋಡಿ. ಏನ್ ಬೇಕು ನಿಂಗೆ? ಎಲೆಗ್ ನೀರ್ ಹಾಕೈತೆ ತಾನೆ ಟಕ್ಲೆ? ಎಲೆಗ್ ನೀರ್ ಹಾಕೈತೆ ತಾನೆ? ಎಲೆಗ್ ನೀರ್ ಹಾಕೈತೆ ತಾನೆ? ಎಲೆಗ್ ನೀರ್ ಹಾಕಿದಾರು? ನಾನ್ ತಾನೇ ಬಸುಡಿಗೆ ಹಾಕಿದ್ದು. ಎಲೆಗ್ ನೀರ್ ಹಾಕಿದ್ದು ಅಂತ ಯಾರು ಅಂತ ಗೊತ್ತಿಲ್ಲ, ಅಷ್ಟು ಕುಡ್ದವ್ ನೋಡಿ. ಕುಡುಕ್ ನನ್ ಮಗ.
ನೀನು ಅಡಿಗೆ ಮಾಡಿದ್ಯಾ ನೀನು? ಅದಕ್ಕೆ ಪೈಸೆ ಪೈಸೆ ಸಿಹಿಯಾಗಿರೋದು. ಖಾಲಿಯಾಗಿದೆ, ಇಷ್ಟೇ ಇರೋದು.
ಗೈಸ್, ಊಟ ಖಾಲಿ ಐತೆ ಇರೋದಕ್ಕೆ ಜಗಳ. ಇನ್ನು ಇದ್ರುವೆ ನೋಡಿ, ಇನ್ನು ಎಷ್ಟೈತೆ, ಇಷ್ಟಕ್ಕೆ ಜಗಳ.
ಏನೇ ಕಿತ್ತಾಡಿದ್ರೆ ರಾಮ್ ಕೋರ್ನ ಮಕ್ಳೇ ಇವ್ರ ಮಕ್ಳು.
ಇಲ್ಲಿ.
ಇವನು ದಂಡ್ಪಿಂಡ ನನ್ನ ಮಗ ಇವನು.
ಗೊತ್ತಿಲ್ಲ.
ಓ ಎಂದು ಬಾ ಗಣಪ, ಕರೆದಾಗ ಓ ಎಂದು ಬಾ ಗಣಪ. ಬೀದಿ ಬೀದಿಯ ತಿರುಗುತ್ತ ಬಂದೆ, ಭಿಕ್ಷವೇ ನನಗೆ ಸಿಗಲಿಲ್ಲ. ಮಲ್ಲೇಶ ನಿನಗೆ ಬಡವರ ಮೇಲೆ ದಯವೇ ಬರಲಿಲ್ಲ, ಅಯ್ಯೋ ಕರುಣೆ ತೋರಲಿಲ್ಲ. ಭಿಕ್ಷಾಂದೇಹಿ, ಭಿಕ್ಷಾಂದೇಹಿ, ಭಿಕ್ಷಾಂದೇಹಿ.
ಅಷ್ಟೇ.